ರೌಡಿಸಂ ಮಾಡೋದನ್ನ ಬಿಟ್ಬಿಡಿ, ರೌಡಿಸಂ ಮಾಡೋದನ್ನ ಬಿಟ್ಬಿಡಿ.
ಮತ್ತೆ ಈ ಕಡೆ ಬಾ,
ರೌಡಿಸಂ ನಡೆಯೋದಿಲ್ಲ.
ಬಂದ್ಬಿಡಿ ಈ ಕಡೆ.
ನನಗೆ ಯಾರೋ ಇಬ್ರು ವಾರ್ನ್ ಮಾಡಿದ್ರು, ನನಗೆ ಅವ್ರು ಬೇಕು. ಇಲ್ಲ, ನಾನು ಬಿಡೋದಿಲ್ಲ, ನಾನು ಬಿಡೋದಿಲ್ಲ. ನನಗೆ ನನಗೆ ವಾರ್ನ್ ಮಾಡಿದ್ರು, ಏ ಇದೆ ಅಂತ. ಇರು ಇರು, ಏ ಈ ಮುಟ್ಟ ಕೇಳ್ರಿ, ಈ ಮುಟ್ಟ ಇನ್ಸ್ಪೆಕ್ಟರ್ ನೀವು ಗೆದ್ದಿದ್ದೀರಿ ಇವತ್ತು ಅಷ್ಟೇ, ಇನ್ನೇನು ನೀವು ಮಾಡಕ್ಕಿಲ್ಲ ಇಲ್ಲಿ. ಆಯ್ತು ಬಿಡಿ, ಆಯ್ತು ಆಯ್ತು ಆಯ್ತು. ರೌಡಿಸಂ ನಡೆಯೋದಿಲ್ಲ. ನಾವು ನಿಮ್ಮ ಮಾತು ಬಂದಿಲ್ಲ. ನನಗ್ ವಾರ್ನ್ ಮಾಡ ಅರ್ಥ ಏನ್ರಿ? ನನ್ ಏನ್ರಿ ಮಾಡತ್ತ ಹುಡುಗರು, ನನ್ನ ಏನ್ರಿ ಮಾಡತ್ತ ಹುಡುಗರು? ನನ್ಗ್ ವಾರ್ನ್ ಮಾಡ್ತಾರಲ್ರಿ. ಹಾ, ನನ್ಗೇನ್ರಿ ವಾರ್ನ್ ಮಾಡ ಹುಡುಗರವರು? ಇನ್ನು ಬಚ್ಚ ಹುಡುಗರು ನನಗ್ ವಾರ್ನ್ ಮಾಡ್ತಾರೆ. ಯಾಕಪ್ಪ ವಾರ್ನ್ ಮಾಡ್ಬೇಕು ನನಗೆ? ಬರ್ರಿ ಬರ್ರಿ. ಈಗ ನಮಗಿಷ್ಟೇ, ನನಗೆ ವಾರ್ನ್ ಮಾಡಿ ಹುಡುಗರು ಬೇಕು. ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ನನಗೆ ಏನಾದ್ರು ಆದ್ರೆ ಆ ಇಬ್ಬರು ನನ್ಗೆ ನೇರವಾಗಿ ನನಗೆ ವಾರ್ನ್ ಮಾಡಿದ್ರೆ ನಿನಗಿದೆ ಅಂತ. ಉಡಿಸಲೇ ಹುಡುಗರು ನನಗೆ ಗೊತ್ತಿಲ್ಲ ಯಾರು ಅಂತ. ನಾವೊಂದು ತೋರಿಸ್ತೀನಿ. ನನಗೆ ಅವ್ರು ಯಾಕೆ ವಾರ್ನ್ ಮಾಡಿದ್ರು, ನನ್ನಿಂದ ಅವ್ರಿಗೆ ಏನ್ ತೊಂದರೆ ಆಗಿದೆ, ಏನು ನಾನೇನು ಅವ್ರನ್ನ ಕೆಲ್ಸ ಮಾತಾಡಿದ್ದೀನ, ಇಲ್ಲ ಅವ್ರನ್ನೇನಾದ್ರೂ ಕೂಡ ನಾನು ಅವಾಜ್ ಪದ ಬಳಸಿದ್ದೀನ, ಅವ್ರು ಹೀಯಾಳಿಸಿದ್ದೀನ? ಒಂದು ಗೆದ್ದಿದ್ದೀರಿ ಸಂತೋಷ, ವಿಜಯೋತ್ಸವ ಮಾಡ್ಕೊಳ್ಳಿ ಸಂತೋಷ, ನಂದೇನು ಅಭ್ಯಂತರ ಇಲ್ಲ. ಹದಿನೈದು ಗೆದ್ದು ಟೀಕಾ ಮುಚ್ಕೊಂಡು ಸುಮ್ಮನೆ ಇದ್ದೀವಿ. ಎಷ್ಟು ಗೆದ್ದು? ಹದಿನೈದು ಗೆದ್ದು ಮುಚ್ಕೊಂಡು ಸುಮ್ಮನೆ ಇದ್ದೀವಿ. ಒಂದು ಗೆದ್ಬಿಟ್ಟು ಎಂ ಎಲ್ ಎ ವಾರ್ನ್ ಮಾಡ್ತಾನೆ, ಲೇ ಅಪ್ಪ ಅಡಯ, ಯಾರ್ ಕ್ಯಾಂಡಿಡೇಟ್ ಗೊತ್ತಿಲ್ಲ. ನಿಮ್ ಹುಡುಗರಿಗೆ ಬುದ್ಧಿ ಹೇಳು. ರೌಡಿಸಂ ಮಾಡಿದ್ರೆ ಕಾನೂನು ಮುಖಾಂತರ ನೆಟ್ಟು ಬೋಲ್ಟು ಬಿಚ್ಚಾಕ್ತೀವಿ. ಎಸ್ ಎನ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಬಂಗಾರಪೇಟೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ರೌಡಿಸಂ ನಡೆಯೋದಿಲ್ಲ. ಈ ರೌಡಿಸಂ, ಈ ದುರಂಕಾರ ಪಟ್ರೆ ಕಾನೂನು ಮುಖಾಂತರ ನಿಮ್ಗೆ ಏನ್ ಸಿಗುತ್ತಿದೆ ಅದು ನೀವು ಅನುಭವಿಸ್ತೀರಾ. ಹೇಗೆ ಗೆದ್ಬಿಟ್ಟಿದ್ದೀರಿ? ಹದಿನೈದು ಹದಿನಾರು ಸೀಟಿಗೆ, ಆದರೆ ಹೀನಾಯವಾಗಿ ಸೋತಿದ್ದೀರಿ. ಒಂದು ಈ ಬೂತಲ್ಲಿ, ಈ ಕಾಂಪೌಂಡ್ ಇಂದ ಒಳಗಡೆ ಮಾಡಿದ ರಾಜಕಾರಣದಿಂದ, ನಮ್ಮ ಪೊಲೀಸವರ ಅಸಹಕಾರದಿಂದ ನೀವು ಗೆದ್ದಿದ್ದೀರಿ ಹದಿನೇಳು ಓಟಲ್ಲಿ. ಅದು ಬಿಟ್ಟರೆ ಗೆದ್ದಿರೋ ಓಟಲ್ಲ ಅದು. ಇನ್ನು ಒಂಬತ್ತು ದಿನ ನಾವು ಗೆಲ್ತಾ ಇದ್ವಿ. ಇಷ್ಟು ಓಟ್ ತಗೊಂಡ್ರವರಿಗೆ ಒಂಬತ್ತು ಲೆಕ್ಕಕ್ಕೆ ಇರಲಿಲ್ಲ. ಇಲ್ಲಿ ನಮ್ಮ ಪೊಲೀಸ್ನವರು ಸ್ವಲ್ಪ ಸೋಂಬೇರಿಗಳಾದ್ರು. ಅಲ್ಲಿ ಬೂತಲ್ಲಿ ಯಾರು ಏಜೆಂಟ್ ಇದ್ನೋ ಅವನ ಏಜೆಂಟ್ ಕೆಲಸ ಮಾಡಲಿಲ್ಲ. ಇಲ್ಲಿ ಬಂದು ಕಾಂಪೌಂಡ್ ಒಳಗಡೆ ಹಣ ಹಂಚೆ ಮಾಡೋದ್ರಿಂದ ಒಂದು ಗೆದ್ದಿರೋದಷ್ಟೇ. ಅದಕ್ಕೆ ಬಹಳ ಬಿಗ್ ಬೇಡಿ. ಇವತ್ತು ಹೇಳ್ತೇನೆ, ಒಂದು ಗೆದ್ದಿದ್ರು ಕೂಡ, ಒಂದು ಸೋತಿದ್ರು ಕೂಡ, ಅದು ಕೂಡ ಗೆದ್ದ ಹಾಗೇನೆ.
ಕಾಂಗ್ರೆಸ್ ಪಾರ್ಟಿ.